ಅಕ್ಕ ಈಗ ಇಂಚಿನ ಶಾವಿಗೆದ್ದು ಪಾಯಸ ಮಾಡುವಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಶಾವಿಗೆ ಪಾಯಸಕ್ಕೆ ರೆಡಿ ಮಾಡ್ತಿದ್ದಾರೆ. ಶಾವಿಗೆ ಹುರಿಬೇಕಂತೆ ಮೊದಲಿಗೆ. ಸ್ವಲ್ಪ ತುಪ್ಪ ಹಾಕಿ.
ಹುರ್ದದ್ದೇ ಇದು.
ಹುರಿದದ್ದೇ ಶಾವಿಗೆ ಅಂತೆ ಅದು. ಆದರೆ ಸಹ ಸ್ವಲ್ಪ ತುಪ್ಪ ಹಾಕಿ ಹುರಿಯುವಂತೆ ಹೇಳಿ.
ಅದು ಪ್ಯಾಕೆಟ್ ಅಲ್ಲೇ ಹುರಿದಿರ್ತದ?
ಹೌದು.
ಹಾಗಾದ್ರೆ ಪ್ಯಾಕೆಟ್ ಅಲ್ಲೇ ಪಾಯಸ ಮಾಡಿ ಕಳಿಸಿದ್ದೀರಿ.
ನಾನು ಬರುವುದು. ಈಗ ಚಂದ ಮಾಡಿ ಹುರಿಬೇಕು. ಸ್ವಲ್ಪ ಹುರಿದ್ರೆ ಸಾಕು.
ಮತ್ತೆ ಕಪ್ಪ ಈ ಪಾಯಸ ಮಾಡ್ಲಿಕ್ಕೆ ಹೊರಟಿದ್ದಾಳೆ. ಪಾಯಸ ಅಲ್ಲ, ಐಟ್ ಆ ಪೇನ್ ಏತುಂಟದ?
ಏನಿತ್ತು ನಾನೇನು ಒಚ್ಚು ಸೋ.
ಯಾನೊಂಜಿ ಪನ್ಪಿನಿ ಸುಸು ಮತ್ತೆ ಈ ಪಾಯಸ ಪೂರ ಮನ್ಪ ಇತ್ತೆ ಇಂಕ್ಲ ಇಲ್ಲ ಬರ್ಪೇರಿ ಏರಂಡಲ ಅಕ್ಲು ಮಿನಿ ಈ ದುಂಬೆ ಅಪ್ಲೋಡ್ ಮಾಡ್ತಾರೆ. ಅಕ್ಲು ದೇವರ ರಜೆ ಬರೆಯಲು.
ಮುರಣಿ ಮಂದಿನ ಒಂದು ಮುರಣಿ ಮಂದಿನ.
ಇವಳು ತಲೆಯಲ್ಲಿ ಇಟ್ಟು ನಮಗೆ ಕೊಟ್ಟದ್ದು ತಿನ್ನೋದಕ್ಕೆ ಮಾಡ್ಲಿಕ್ಕೆ ತೊಂದರೆ. ಎರಡು ಗ್ಯಾಸ್ ಹೊತ್ತಿಸ್ಬೇಕು.
ಹುರಿತಾ ಇರುವಾಗ ಒಂದು ಕಡೆಯಲ್ಲಿ 1 ಲೀಟರ್ ಹಾಲು ಇಟ್ಟಿದ್ದೇನೆ ಕುದಿಲಿಕ್ಕೆ. ಹಾಗೆ ಇಲ್ಲಿ ನೆನೆಸಿಟ್ಟ
ಎಂಜ ಪನ್ಪಿನ ಇಕ್?
ನೆನೆಸಿಟ್ಟ ಸಾಬುದಾನವನ್ನು ಬೇಯಲಿಕ್ಕಿಡಬೇಕು. ನಾವು ತುಳುವಲ್ಲಿ ಸಾಗು ಹೇಳ್ತೇವೆ.
ಕನ್ನಡದಲ್ಲಿ ಸಾಬೂನ್ ದಾನ ಅಂತ ಹೇಳ್ತೇವೆ.
ಸಾಬುದಾನ.
ಈ ಸಾಬೂನೆಲ್ಲ ಇದರಲ್ಲಿ ಮಾಡೋದು ಬೈ, ಸಾಬೂನೆಲ್ಲ ಇದರಲ್ಲಿ ಮಾಡೋದು.
ದಾದೆ ದಾದೆ?
ಇದು ಇವಳು ಗ್ಯಾಸ್ ಆನ್ ಮಾಡಿ ಹೀಗೆ ಮಾಡ್ತಾಳೆ, ಮಂದ ಆಗ್ತದೆ. ಮತ್ತೆ ಇದು ಸ್ವಲ್ಪ ಗಟ್ಟಿ ಫ್ರಿಜ್ಜಲ್ಲಿ ಇಡಬೇಕು. ಮತ್ತೆ ಸ್ನಾನ ಮಾಡುವಾಗ ಹಾಕಿದ್ರೆ ಆಯ್ತು, ಸಾಬೂನ್ ದಾನ. ಅಕ್ಕ ಒಂದು ಇದು ಮಾಡು ಬೈ, ಅಕ್ಕ ಒಂದು ಇದು ನೋಡಿ.
ನನ್ನ ಅಕ್ಕ ಚಿಕನ್ ಬಿರಿಯಾನಿ ಮಾಡ್ತಿದ್ದಾರೆ, ತುಂಬ ಒಳ್ಳೇದಾಗ್ತದೆ. ಅವರಿದ್ದು ಸಹ ಯೂಟ್ಯೂಬ್ ಚಾನಲ್ ಉಂಟು ನೋಡಿ. ಮಾಮ್ಸ್ ಡೈರಿ ಸುಷ್ಮಿತಾ ದೀಪಕ್ ಅಂತ ಹೇಳಿ ಉಂಟು ಯೂಟ್ಯೂಬ್ ಚಾನಲ್ನ ಹೆಸರು. ಒಮ್ಮೆ ಸರ್ಚ್ ಮಾಡಿ ನೋಡಿ.
ಹೆಂಡತಿ ಎಷ್ಟು ಚಂದ ಅಡಿಗೆ ಮಾಡ್ತಾರೆ ಅಂತ ಹೇಳಿದ್ರೆ, ಹೀಗೆದ್ದ ನಾನು ಹೀಗೆ ಆಗಿದ್ದೇನೆ. ಡಿಫ್ರೆಂಟ್ ಡಿಫ್ರೆಂಟ್ ಮಾಡಿ ಮಾಡಿ ಹೀಗಿದ್ದ ನಾನು ಹೀಗೆ ಆಗಿದ್ದೇನೆ. ಮೊದಲು 92 ಕೆಜಿ ಇದ್ದೆ, ಈಗ 72 ಇಲ್ಲ. ಅಷ್ಟು ಚಂದ ಮಾಡ್ತಾರೆ.
ದುಂಬುದ ಫೋಟೋ ಒಂಜಿ ಬೇಡ, ದುಂಬು ಆ ರೀತಿನ ಫೋಟೋ ಮಾಡ ತೂವೊಡು ಮಾತೆರ್ಲ ಫೋಟೋ. ಅಂದಂದೆ ಶಾನ್ ಫೋಟೋ ನೀನು ಫೋಟೋ ಉಂಟು.
ಬುಚ್ಚಿ ಮಾರಲಿ, ಬುಚ್ಚಿ ಮಾರಲಿ. ಕಾಮಿಡಿ. ಇದು ಹೊಗೆ ಬರ್ತದೆ ಹೀಗೆ. ಹಾಕ್ಬೇಕು.
ದಾದಿ?
ಹೀಗೆ ಇದು ಕುದಿಯುವಾಗ ಪುಗೆ ಬರ್ತದೆ. ಆಗ ಇದನ್ನು ಇದಕ್ಕೆ ಹಾಕ್ತಾಳೆ ನೋಡಿ. ಗ್ಲಾಸ್ ನೀರು ಸಹ ಹಾಕ್ತಾಳೆ, ಅದು ಗೊತ್ತಿಲ್ಲ ನನಗೆ.
ಅದು ಕಡಿಮೆ ಆಗಿತ್ತಂತೆ ನೀರು.
ನಾನು ಮೊದಲೆಲ್ಲ ಮಾಡ್ತಿದ್ದೆ ಪಾಯಸ, ಈಗ ಆಗುದಿಲ್ಲ, ಈಗ ಈಗ ಸ್ವಲ್ಪ ಪ್ರಾಯ ಆಯ್ತು, ಆಗುದಿಲ್ಲ.
ತಿಂದದ್ದು ಮಾತ್ರ, ತಿಂದದ್ದು ಮಾತ್ರ.
ಈಗ
ಅವರು ಎಕ್ಸ್ಪೀರಿಯನ್ಸ್ ಬ್ಯಾಟ್ಸ್ಮನ್ ಸ್ವಲ್ಪ ಮಾತಾಡಿದ್ರು, ಅವರನ್ನು ಸ್ವಲ್ಪ ಮ್ಯೂಟ್ ಮಾಡಿದ್ದೆವು. ಈಗ ವಾಪಸ್ ಮಾತಾಡ್ತಾರೆ.
ಹಾಗೆ ಹುರಿದಂತಹ ಶಾವಿಗೆಯನ್ನು ಹಾಕ್ತಿದ್ದಾರೆ.
ನೋಡಿ, ಆಗ ನೀವು ಹಾಕುವಾಗ
ಇದು ನಮ್ದು ಪಾಯಸದ್ದು ಲಾಗ್ ಅಂತ, ಇದು ಕುಕ್ಕಿಂಗ್ ಲಾಗ್ ಅಂತ ಹೇಳುವುದಕ್ಕಿಂತ ಒಂದು ಎಂತ Daily ಲಾಗ್ನಾಗೆ ಆಗಿದೆ ಇದು.
Comedy. ಈಗ ನೀವು ಹಾಕುವಾಗ ಆಗ ಪರ ಪರ ಅಂತ ಸೌಂಡ್ ಕೇಳಬೇಕು, ಇಲ್ಲಾಂದ್ರೆ ಟೇಸ್ಟ್ ಬರೋದಿಲ್ಲ. ಇವರು ಹಾಗೆ ಅದೊಂದು ಖುಷಿ ಅದು. ನೋಡಿ, ಹಾಗೆ ಹಾಗೆ. ಸ್ವಲ್ಪ ಮಂದ ಆಯ್ತಲ್ವಾ?
ಕಲಡಿಸ್ಬೇಕು, ಕಲಡಿಸ್ಬೇಕು.
ಸ್ವಲ್ಪ ನೀರು ಹಾಕು. ನಾನು ಇದು ಕುಕ್ಕು.
Main chef.
ಹಾ, ನಾನು ಚಪ್ಪು. ಹೆಂಡತಿ ಹೋದ್ಲು, ಸ್ವಲ್ಪ ತುಪ್ಪ ಹಾಕುವ. ಅಯ್ಯೋ, ಇಲ್ಲಿ ಉಂಟು. ಈಗ ಬೊಬ್ಬೆ ಹಾಕ್ಲಿಕ್ಕೆ ಸುಮಾರು.
ಅದೇ ಅವಳು ಪೂರ ಚೆಲ್ಲದ ಪೂರ ದೀನಿ ಅದೇ.
ದೇವರೇ, ಅದು ಇತ್ತೆ ಮತ್ತೆ ಬೊಬ್ಬೆ ಆಡುದು ದೇವರೇ. ಒಂಜಿ ಸಮಾನ ಅಮ್ಮ.
ಓ ಹಾ, ತೂ ಒಂದುಲ್ಲೆ.
ಬೇರೆ ವೈಟ್ ಇಂಡಿಯಾ.
ಈಗ ಅಲ್ಲಿ ಕುದಿತಾ ಬಂತು.
ಉದ್ಯೋಗ ಟಪ್ಪ ಆಫ್ ಮಾಡಬೇಕು, ಇಲ್ಲಾಂದ್ರೆ ನಾವು ಇದಿಡುವ, ಕೈಲಿಡುವ. ಅದೊಂದು ಅವತ್ತು ನೋಡಿದ್ದೇವಲ್ಲ, ಕೈಲಿಟ್ಟರು ಆ ಕಡೆ ಹೋಗುವ, ಅದು ಕುದಿಯುವಾಗ ವಾಪಸ್ ಬರ್ತದೆ.
ಕೆಳಗೆ ಬರ್ತದೆ ಅಂತ ಹೇಳಿ ಅವು ಪೊಕ್ಕಡೆಗೆ ಅವು ಫೇಲ್ ಆತನ ಮಸಾಲ.
ಮೂಲ ತುಕ ನಾವು ಇದೇ
ಮೂಲ ಕೆವಿ ಬಿಟ್ರೆ ಒಂದು ಬೊಕ್ಕ ಒಚ್ಚೊಂದು.
ನಾವು ಕೈಲಿಟ್ಟಿದ್ದೇವೆ ಆಯ್ತಾ, ಕುದುರೆಗೆ ವಾಪಸ್ ಹೋಗ್ತದೆ ಒಳಗೆ. ಕಲ್ಕೊಂಡು ನೋಡಿ, ಹೀಗೆ ಮಾಡಬೇಕು. ಹೀಗೆ ಮಾಡುವಾಗ ಸ್ವಲ್ಪ ಮಂದ ಬರ್ತದೆ, ಮತ್ತೆ ಹಾಲು ಹಾಕಬೇಕು.
ಚೀಪೆಗೆ ದಾಲ ಬಾರ್ದು, ಜಾಲ ಹಾಕಿದ್ರೆ ಆಯ್ತಾ?
ಅಲ್ಲ, ಅದು ಮತ್ತೆ ಸಕ್ಕರೆ ಮತ್ತೆ ಕುಡಿಯೋ ಸಕ್ಕರೆ ಮತ್ತೆ ಹಾಕಿ. ಈಗ ಇದು ಸರಿ ಬೇಯಬೇಕು. ಈಗ ಹಾಕಿದ್ರೆ ಚೀಪೆ ಜಾಸ್ತಿ ಆಗ್ತದೆ ನೋಡಿ ಈಗ.
ಈ ಹಾಲು ಕುದಿದಾಯ್ತು. ಅದು ಇದು ಎಂತ ಸೌಂಟ್ ಇಟ್ಟ ಕಾರಣ ಆಗ್ಲಿಲ್ಲ, ಮೇಲೆ ಬರ್ಲಿಲ್ಲ.
ನೋಡಿ, ಭಾವನ ಬೆಚ್ಚ ಉಂಟು. ನೋಡಿ.
ಇಲ್ಲಿ ಒಳಗೆ ಬರುದೇ ಗಲೀಜು ಮಾಡ್ಲಿಕ್ಕೆ.
ಅದಕ್ಕೆ ನನಗೆ ಇವಳು ಚಿರಿಪಿರಿ ಮಾಡ್ತಾಳೆ, ಅದಕ್ಕೆ ಖುಷಿ ಆಗುದು ನಮಗೆ ಅವಳ ಹತ್ರ. ಮೇಲಿಲ್ಲ ಅದು ನೋಟ ಇಲ್ಲ.
ನಾಯಿ ಒಂದೊಂದೇ ಯಾರಿಗೆ ಸಾಬೂನು ಪಾಡ್ದು.
ಅತ್ತೆ ಅಮ್ಮ, ಈಗ ಈಸಲಿ ಕಟ್ಟು ಬರ್ಪೆ.
ನೋಡಿ, ಇದು ಬೆಂದಿದೆ ಈಗ.
ಕಟ್ಟಾಗ್ತದೆ ನೋಡಿ, ಕಟ್ಟಾದ್ರೆ ಬೆಂದಿದೆ ಅಂತ ಹೇಳಿ.
ತೋಜಲ್ಲಿ ಅವು ತೋಜದ್ದು.
ಕ್ಯಾಮರಾ ತಗೊಂಡು ಝೂಮ್ ಮನ್ಕೊಡು ಪೂರ ಹಿಟ್ಲ ನೋಡಿ.
ಈಗ ಆಗ್ತದೆ.
ಕಟ್ಟಾಗಬೇಕು. ಕಟ್ಟಾದ್ರೆ ಬೆಂದಿದೆ ಅಂತೇಳಿ ಅರ್ಥ. ಈಗ ಇದಕ್ಕೆ ಹಾಲು ಹಾಕುವ.
ಈಗ ಆಗ ಕಾಯ್ಲಿಕ್ಕಿಟ್ಟಂತಹ ಹಾಲನ್ನು ಸುರಿಯುವ ಸಮಯ.
ಒಂಚೂರು ಹೊರದೆಕ್ಲ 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 ಹೊರದೆಕ್ಲ.
ಈಗ ರುಚಿಗೆ ತಕ್ಕಷ್ಟು ಸಕ್ಕರೆ, ನಿಮಗೆ ಸಿಹಿ ಎಷ್ಟು ಬೇಕು ಅಷ್ಟು ಅಂದಾಜಲ್ಲಿ ಹಾಕುವ. ಈ ರೀತಿ ಏತು ಪಾಡುವರು ನೋಡಿ ಒಂಜಿಗಪ್ಪ.
ಒಂದು ಎರಡು ಮೂರು ಇದು ಹಾಕಬೇಕು ಸ್ಪೂನು.
ದೊಡ್ಡ spoon.
ಆಮೇಲೆ ನೋಡಬೇಕು ಸ್ವೀಟ್ ಎಷ್ಟು ನಿಮಗೆ ಬೇಕು ಅಷ್ಟು ನೋಡಬೇಕು, ಸಾಕಂತ ನೋಡಬೇಕು.
ಸಿಹಿ ಸಾಕಾ?
ನಾನು ನೋಡಿ ಸಾಕಾಗದಿದ್ದರೆ ಪುನಃ ಹಾಕಿದ್ರೆ ಆಯಿತು.
ನೋಡ.
ಇದು ನೀರಾಗಬೇಕು ಪಾಯಸ ಯಾವಾಗಲೂ, ಶಾವಿಗೆ ಮತ್ತೆ ಸಾಗು ಹಾಕಿದ್ದು, ಯಾಕಂದ್ರೆ ಮತ್ತೆ ಅದು ದಪ್ಪ ಮಂದ ಆಗ್ತದೆ.
ಮತ್ತೆ ಅದು ದಪ್ಪ.
ನೋಡ ಇಲ್ಲಿ ಬಾ.
ಸ್ವಲ್ಪ ಉಪ್ಪು ಹಾಕ್ಲಿಕ್ಕಿಲ್ವ ಅದಕ್ಕೆ?
ಹಾಗೆ ಹಾಗೆ ನೋಡುದಲ್ಲ, ಹೀಗೆ ನೋಡ್ಬೇಕು. ಹಾ, ಚಪ್ಪೆ ಉಂಟು.
ಉಪ್ಪು ಲಾಸ್ಟಿಗೆ ಹಾಕಬೇಕು. ಎಲ್ಲ ನಾವು ಆಫ್ ಮಾಡಿದ ಮೇಲೆ ಉಪ್ಪು ಹಾಕ್ಬೇಕು, ಇಲ್ಲಾಂದ್ರೆ ಒಂದೊಂದ್ಸಲ ಹಾಲು ಒಡೆಯುವ chances ಇರ್ತದೆ.
ಲಾಸ್ಟಿಗೆ ಅಂದ್ರೆ? ಲಾಸ್ಟಿಗೆ ಅಂದ್ರೆ
ಒಡ್ದೋಗ್ತದೆ ಹಾಲು ಅದಕ್ಕೆ.
ಒಡ್ದೋಗ್ತದೆ. ಅದಕ್ಕೆ.
ಲಾಸ್ಟಿಗೆ ಅಂದ್ರೆ ಯಾವಾಗಂದ್ರೆ ತಿಂದೆಲ್ಲ ಹಾಕಿಲ್ಲ, ಲಾಸ್ಟಿಗೆ ಉಪ್ಪು ಕಮ್ಮಿ ಆದ್ರೆ. ಸ್ವಲ್ಪ ಹಾಕಿದ್ರೆ ಆಯ್ತು ಬಾಯಿಗೆ. ನಿಮಗೆ ಎಷ್ಟು ಬೇಕಷ್ಟು.
ಸಾಕಾಗ್ಲಿಲ್ಲ. ನಾನು ಇನ್ನೊಂದ್ಸಲ ಇನ್ನೊಂದು ಹಾಕ್ತಾ ಇದ್ದೇನೆ.
ಇನ್ನೊಂದು ಇನ್ನೊಂದು ಸ್ಪೂನ್ ಹಾಕ್ತಿದ್ದಾರೆ.
ಒಂದಲ್ಲ, ಎರಡು ಹಾಕಿದೆ.
ಎರಡು ಹಾಕಿದ್ರು.
ನೋಡ್ಬೇಕಂದ್ರೆ ಕಾಲು ಹೀಗೆ ನೋಡಿದ್ರೆ ಆಯ್ತು, ಆಯ್ತಾ? ಆಗ ಗೊತ್ತಾಗ್ತದೆ ನಿಮಗೆ ತೀಪೆ ಉಂಟಾ ಚಪ್ಪೆ ಉಂಟಾ.
ಅಷ್ಟು ಉಪ್ಪು ಹಾಕಬೇಕು, ನೋಡಿ ಹಾಕಿ. ಈಗ ಗ್ಯಾಸ್ ಆಫ್ ಮಾಡಿದ್ದೇನೆ ನಾನು. ಆಫ್ ಮಾಡಿ ಆದಮೇಲೆ ಉಪ್ಪು ಹಾಕ್ತಾ ಇರೋದು, ಯಾಕಂದರೆ ಒಮ್ಮೊಮ್ಮೆ ಒಮ್ಮೊಮ್ಮೆ ಇದು
ಗ್ಯಾಸ್ ಅಂದ್ರೆ ಸ್ವಲ್ಪ ಕಾಸ್ಟ್ಲಿ ಆಗಿದೆ ಅಲ್ಲ?
ಒಡಿತದೆ.
ಒಡಿತದೆ ಹಾಲು. ಅದಕ್ಕೋಸ್ಕರ ನಾನು ಆಫ್ ಮಾಡಿದ ಮೇಲೆ ಹಾಕುದು ಯಾವಾಗಲೂ ಉಪ್ಪು. ಸಕ್ಕರೆ ಹಾಕ್ತೇನೆ, ಉಪ್ಪು ಹಾಕುವಾಗ ನೋಡಿ ಹಾಕಿ. ಈಗ
ಕುಡೋರ ಬನ್ಲೆ ಪಾಯಸ ಗೊಗ್ಗರ ನೆತ್ತತಿ.
ಒಗ್ಗರಣೆ ಅಂದರೆ ಇದು ಗೋಡಂಬಿ ಎಲ್ಲ ಹುರಿದು ಹಾಕುವ. ಅದಕ್ಕೊಂದು 3 ಸ್ಪೂನು ತುಪ್ಪ ಆ್ಯಡ್ ಮಾಡಿದ್ದೇನೆ, 3ರಿಂದ 4 ಸ್ಪೂನು ತುಪ್ಪ ಉಂಟು. ತುಪ್ಪ ಉಂಟು, ಒಂದು ಒಂದು ಲೀಟರ್ ಹಾಗೆ ಒಂದು 3-4 ಸ್ಪೂನ್ ಹಾಕುವಂತ.
ಧೈರ್ಯದಲ್ಲಿ ಹಾಕುದು.
ಬೀಜ ಎಷ್ಟು ಬೇಕಷ್ಟು ನಿಮಗೆ. ನಮ್ಮಲ್ಲಿ 1 ಕೆಜಿ ಉಂಟು, ಹಾಗೆ ಇಷ್ಟ ಆಗ್ತಾ ಇದ್ದೇನೆ ತಂದಿಟ್ಟದ್ದು.
ಚೆನ್ನಾಗಿ ಹುರಿಯುವ.
ಒಂದು ಬೇಡ. ಅದು ಈಗ ಹುರಿಬೇಕು.
ಅವೇ ಅವೇ ಪನ್ಲೆ.
ಇದು ಹುರಿದೆಲ್ಲ ಆದ್ಮೇಲೆ ಇದರಲ್ಲಿ ಕಾಲು ಅರ್ಧ ಭಾಗ ನಾವು ತಿನ್ಬೇಕು, ಅಷ್ಟು ಟೇಸ್ಟ್ ಇರ್ತದೆ. ಮತ್ತೆ ಅವಳಿಗೆ ಹೆಂಡತಿಗೆ ಗೊತ್ತಾಗ್ಬಾರ್ದು. ಇದು ಕಾದ ಬೀಜ ಒಳ್ಳೆ ಸೂಪರ್ ಇರ್ತದೆ.
ಅಪ್ಪಗೆ ನೆಕ್ ಪಾಯಸ ಕೂಡ ಬೇತೆ.
ನಿಮ್ಮ ನಿಮ್ಮ ಹೆಂಡತಿಗೆ ಗೊತ್ತಾಗ್ಬಾರ್ದು ಇದು ನೀವು ತಿಂದದ್ದು. ಅವಳನ್ನ ಅಲ್ಲಿ ಕಲಿಸ್ಬೇಕು ಫೋನ್ ಬಂತು ಅಂತ ಹೇಳಿ. ನೀವು ಇದೆ ಇಲ್ಲಿಂದ ಕಿಸೆಯಿಂದ ಫೋನಿಗೆ ತೆಗಿಬೇಕು, ಅವಳ ನಂಬರಿಗೆ ಫೋನ್ ನೋಡಬೇಕು, ಮೊಬೈಲಲ್ಲಿ ಇರ್ಬೇಕು.
ಅದನ್ನ ಈಗ ಹೇಗೆ ತೆಗಿತೀರಾ? ಸ್ಪೂನನ್ನು ಹಾಕಿ ಆಯ್ತಲ್ಲ, ಹೇಗೆ ತೆಗಿತೀರಾ? ಹ?
ಅದೇ ಹೆಂಡತಿ ಹತ್ರ ಹೇಳ್ಬೇಕು.
ತೆಗಿಲಿಕ್ಕೆ. ಅದೇ ಇಂಥದ್ದೇ ಮಾಡುದು ಬಂದಿಲ್ಲಿ ಇಲ್ಲಿ ಬರುದು.
ಉಪದ್ರ.
ಹಾಗೆ ಮಾಡುದು. ಈ ಕಡೆ ಈ ಕಡೆಯಲ್ಲಿ ತೆಗಿಬೇಕು. ಹಾ. ಅದಾ? ಓ ಹಾ, ಅದ.
ಮತ್ತೆ
ಹಾಗೆ.
ಐಡಿಯಾ.
ಅರ್ಜೆಂಟಿಗೆ ಹಾಗೆ.
ಮತ್ತೆಂತ ಸಹ ಇದು?
ನೋಡಿ.
ಅಲ್ಲಿ ಕರಂಚತ ಉಂಟು, ಹಾಗೆ ಎಂತಾದ್ರು ಮಾಡ್ಬೇಕಲ್ಲ.
ಹಾಗೆ ಕೆಂಪು ಬಣ್ಣ ಬರಬೇಕು, ಅದು ವಾಪಸ್ ಬಿತ್ತು.
ಎಂತೆಂತ ಪ್ರತಿಭೆಗಳು!
ಇಲ್ಲಿ ಪಾಯಸ ಮಾಡುವಾಗ ಅಲ್ಲಿ ಬಿರಿಯಾನಿ ರೆಡಿ ಆಗಬೇಕು, ಅದು ನನ್ನ ಒಂದು ಟ್ಯಾಲೆಂಟ್.
ನೋಡಿ ಫ್ರೆಂಡ್ಸ್, ಮಾಮ್ಸ್ ಡೈರಿ ಸುಷ್ಮಿತಾ ದೀಪಕ್ ಅಂತ ಹೇಳಿ ಉಂಟು ಯೂಟ್ಯೂಬ್ ಚಾನಲ್, ಅದನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಏನಿಲ್ಲ, ಅರ್ಧ ನಮಗೆ ತಿನ್ಲಿಕ್ಕೆ ಉಂಟು.
ಬೇಡ, ಇಟ್ಟರೆ ಇಟ್ಟರೆ ಇದು ತಿಂದೆ ಖಾಲಿ ಆಗ್ತದೆ. ನಾನೊಮ್ಮೆ ಹಾಕ್ತೇನೆ.
ನಿಮಗೆ ಫೋನ್ ಮಾಡ್ತಾ.
ನಾನೊಮ್ಮೆ ಹಾಕ್ತೇನೆ ಪಾಯಸಕ್ಕಿಲ್ಲ. ತುಂಬ ರುಚಿಕರವಾದ ಪಾಯಸ ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ.
ಇದು ಸ್ವಲ್ಪ ಹೊತ್ತಾಗುವಾಗ ಗಟ್ಟಿ ಆಗ್ತದೆ ಇದು.
ತುಂಬಾನೇ ಚೆನ್ನಾಗಿರ್ತದೆ ಟೇಸ್ಟ್ ಮಾತ್ರ.
ಈಗ ಜ್ಯೂಸ್ ಆಗಿ ಆಗಿದೆ.
ಈಗ ಸ್ವಲ್ಪ ನೀರುಂಟು, ನಾವು ಮಾಡುವಾಗ ನೀರು ಮಾಡಬೇಕು. ಆಮೇಲೆ ಅದು ತಣಿದ ಮೇಲೆ ಸ್ವಲ್ಪ ಮಂದಾಗ್ತದೆ.
ಅದೇ ಎಲ್ಲ ನೀರು.
ನೀರು ಜೀಟಿಗೆ ತಿತ್ತಿ ಯಾವ ಜಬಿ ಪೈನ?
ಯಾವ ಯಾವ?
ಒಂದು ಏಪಲ ಇದ್ದೆ ಗೊತ್ತುಂಡ ಎಲ್ಲ. ಅವು ಬಯ್ಯನ್ನ ಸರಿ ಆಗ್ಬೋದು ನಾವು.
ಇವರು ಇವರನ್ನು.